ಎಲ್ರಿಗೂ ನಮಸ್ಕಾರ ರೀ. ನಾನು ನಿಮ್ ಲಲಿತಮ್ಮ ಮಾತಾಡದ್ರಿ ಬಸವೇಶ್ವರ ಖಾನಾವಳಿಯಿಂದ. ಬಸವೇಶ್ವರ ಖಾನಾವಳಿ ಅಂತ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿವ್ರಿ ನಾವ. ನೀವು ಎಲ್ಲಾರು ಸಪೋರ್ಟ್ ಮಾಡ್ತೀರಿ ಅನ್ನೋ ಉದ್ದೇಶಕ್ಕ ಮಾಡೇನ್ರಿ. ಬಾಳ್ ಜನ ಕೇಳ್ತಿದ್ರಿ, ಲಲಿತಮ್ಮ ನೀವು ಒಂದು ಚಾನಲ್ ಓಪನ್ ಮಾಡ್ರಿ ಓಪನ್ ಮಾಡ್ರಿ ಅಂತ. ಹಂಗಾಗಿ ನಮ್ ತಮ್ಮನಾರ ಮಾಡ್ಯಾರ್ರಿ ಈಗ. ಅದಕ್ಕ ನೀವು ಮೊದ್ಲ್ ಹೆಂಗ್ ಸಪೋರ್ಟ್ ಮಾಡ್ತಿದ್ರಿ ಲಲಿತಮ್ಮಗ, ಮಂದೆ ಮೊದ್ಲ್ ಹೆಂಗ್ ಪ್ರೋತ್ಸಾಹ ಕೊಟ್ರಿ ಅದೇ ತರ ಕೊಡ್ಬೇಕು. ಅದ ಮಿಕ್ಕಿ ನಿಮ್ಗ್ ಲಲಿತಮ್ಮನ ಕಡೆಯಿಂದ ಏನಾರು ತಪ್ಪಾಗಿದ್ರೆ ಕಮೆಂಟ್ ನಾಗ ತಿಳಿಸ್ರಿ, ನಾ ಅದು ಸರಿ ಮಾಡ್ಕೊಂತೀನಿ. ಈಗ ನಾವು ಇವತ್ತ ಏನ್ ಮಾಡ್ತೀವಿ ಅಂದ್ರ ಹೆಸರು ಕಾಳು ಹಾಕಿ ಸಬ್ಬಸಿಗೆ ಸೊಪ್ಪು ಹಾಕಿ ಹೆಸರು ಕಾಳು ಪಲ್ಯ ಮಾಡಕ್ ತೋರಿಸ್ತೀನಿ. ಬಾಳ್ ಜನ ಕೇಳ್ತಿದ್ರಿ ಹೆಸರು ಕಾಳು ಪಲ್ಯ ಮಾಡಕ್ ತೋರಿಸ್ರಿ, ಹೆಸರು ಕಾಳು ಪಲ್ಯ ಮಾಡಕ್ ತೋರಿಸ್ರಿ ಅಂತ. ಇವತ್ತ ನಾನು ಕಾಳು ಪಲ್ಯ ಮಾಡಕ್ ತೋರಿಸ್ತೀನಿ. ಹೆಸರು ಕಾಳು ನೆನ್ಸಿರೋದನ್ನ ಸಬ್ಬಸಿಗೆ ಸೊಪ್ಪು ಹಾಕಿ ಮಾಡೋದ್ ಹೇಗಂತ ನೋಡನ್ರಿ. ಈಗ ಇದಕ್ಕ ಸಬ್ಬಸಿಗೆ ಸೊಪ್ಪಿನ ಪಲ್ಯ ಮಾಡಾಕ ಏನೇನ್ ಬೇಕಂತ ನೋಡ್ಬಿಡನ್ರಿ. ಮೊದಲನೇದಾಗಿ ಹೆಸರು ಕಾಳು, ಒಂದ್ ಬಟ್ಲ ಹೆಸರು ಕಾಳು ತಗೊಂಡಿನಿ ನಾನು. ನೈಟ್ ನೆನ್ಸಿಟ್ಕೊಂಡಿದ್ದೀನ್ರಿ ಇದನ್ನ. ನೈಟ್ ನೆನ್ಸ್ಕೊಂಡ್ಬಿಡ್ರಿ ಅಂದ್ರ ಜಲ್ದಿನ ಬೇಯ್ತೈತ್ರಿ ಅದು. ಮತ್ತ ಅದರಿಂದ ಸಬ್ಬಸಿಗೆ ಸೊಪ್ಪ್ರಿ. ಸಬ್ಬಸಿಗೆ ಸೊಪ್ಪು ಮೊದ್ಲು ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿನ್ರಿ ನಾನು. ಆಮೇಲೆ ಕೊತ್ತಂಬರಿ ಸೊಪ್ಪು ರೀ, ಒಂದ್ ಕಪ್ಪು ಉಳ್ಳಾಗಡ್ಡಿ ಹೆಚ್ಚಿದ್ರಿ, ಒಂದ್ ಅರ್ಧ ಕಪ್ಪು ಹಸಿಮೆಣಸಿನ್ಕಾಯಿ. ಇದು ಖಾರ ಜಾಸ್ತಿ ಇಲ್ರಿ, ನಾ ಸ್ವಲ್ಪ ಖಾರ ಜಾಸ್ತಿ ತಗೊಂಡಿನಿ, ಇದು ಮೆಣಸಿನ್ಕಾಯಿ ಜಾಸ್ತಿ ತಗೊಂಡಿನಿ. ನೀವು ಖಾರ ಮೆಣಸಿನ್ಕಾಯಿ ಆದ್ರ ಖಾರ ಕಮ್ಮಿ ತಿನ್ನೋರಿದ್ರೆ ಇನ್ನ ಖಾರ ಕಮ್ಮಿ ತಗೋರಿ. ಮತ್ತ ಒಂದ್ ಸ್ವಲ್ಪ ಬೆಲ್ಲ ತಗೊಂಡಿನ್ರಿ. ನಮಗ್ ಬೆಲ್ಲ ಇಷ್ಟು ಹೋಗಲ್ಲ, ಎಷ್ಟ್ ಬೇಕ್ ಅಷ್ಟ ಹಾಕೊಳ್ತೀನಿ ನಾನ್, ತಗೊಳಂಗ್ ತಗೊಂಡಿನಿ. ಈಗ ಬೆಳ್ಳುಳ್ಳಿ ರೀ ಜಜ್ಜಿರೋದು, ಒಂದ್ ಬೆಳ್ಳುಳ್ಳಿ ದಪ್ಪದ್ ಒಂದ್ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿನಿ. ಈಗ ನಾವು ಬೆಳ್ಳುಳ್ಳಿ ಹಾಕೋದ್ರಿಂದ ನಾ ತಗೊಂಡಿನಿ. ಬೆಳ್ಳುಳ್ಳಿ ತಿಂದೇ ಇರೋರು ಇದನ್ ಬಿಟ್ರೆ ನಡಿತೈತ್ರಿ, ಹಾಕೋದೇನ್ ಬೇಡ. ಮತ್ತೆ ಜೀರಿಗೆ ತಗೊಂಡೇನ್ರಿ, ಮತ್ತ ಗರಂ ಮಸಾಲ ತಗೊಂಡೇನ್ರಿ, ಮತ್ತ ಅರ್ಶಿನ ಪುಡಿ ರೀ, ಮತ್ತೆ ಕೊತ್ತಂಬರಿ ಸೊಪ್ಪು ರೀ, ಮತ್ತ ಒಗ್ಗರಣೆಗೆ ಸಾಸಿವೆ ರೀ, ಒಂದು ಸ್ವಲ್ಪ ಹುಣಸೆ ಹಣ್ಣು ರೀ, ಒಂದ್ ಗೋಲಿ ಗಾತ್ರದ ಹುಣಸೆ ಹಣ್ಣು, ಆಮೇಲೆ ಎಣ್ಣೆ ತಗೊಂಡೇನ್ರಿ. ಇದಕ್ಕ ನಾನು ಎಷ್ಟ್ ಬೇಕಂತ ಎಣ್ಣೆ ಹಾಕೋವಾಗ ತೋರಿಸ್ತೀನಿ. ಈಗ ಹೆಸರು ಕಾಳು ಬೇಯಕ್ ಇಟ್ಕೊಳನ್ರಿ. ಒಲೆ ಅಂಟ್ಸನ. ನಾನು ಕುಕ್ಕರ್ಗೆ ಹಾಕಂಗಿಲ್ರಿ. ಕುಕ್ಕರ್ಗೆ ಹಾಕಿದ್ರ ಫುಲ್ ಹೆಸರು ಕಾಳು ಮೆತ್ತಗಾಗಿ ಹೋಗುತ್ತ. ನೆಂದಿರೋ ಹೆಸರು ಕಾಳನ್ನ ಕುಕ್ಕರ್ಗೆ ಹಾಕ್ಬಾರ್ದು, ಅದೆಲ್ಲ ಒಂಥರ ದಾಲ್ ತರ ಆಗ್ಬಿಡುತ್ತ, ಕಾಳು ಕಾಳು ಇರಂಗಿಲ್ಲ. ಹಂಗಾಗಿ ನಾನೀಗ ಇದನ್ನ ಹಂಗ ಕುದಿಯಕ್ ಹಾಕ್ತೀನ್ರಿ. ಇದು ಬೇಯಕತೈತ್ರಿ ಈಗ ಕಾಳು. ಇದಕ್ಕ ಒಂಚೂರು ಉಪ್ಪು ಹಾಕಣ್ರಿ, ಉಪ್ಪು ಚಲೋ ಆಗತ್ರಿ, ಪಲ್ಯ ರುಚಿ ಬರ್ತೈತಿ. ಸ್ವಲ್ಪ ನೋಡ್ಕೊಂತಿರ್ಬೇಕ್ರಿ ಇದು. ಮತ್ತೆ ಕಾಳು ಅಲ್ಲೇ ಕುದಿಯಕ್ ಬಿಟ್ಬಿಟ್ಟು ಬೇರೆ ಏನ ಕೆಲಸ ಮಾಡಕ್ ಹೋದ್ರೆ ಅದು ಮೆತ್ತಗಾಗಿ ಹೋಗುತ್ತ ಫುಲ್. ಹಂಗತೆ ಮೆತ್ತಗಾದ್ರ ರುಚಿ ಬರಂಗಿಲ್ರಿ ಪಲ್ಯ. ಇದು ಕುದಿಲ್ರಿ. ಈಗ ಕಾಳು ಇಟ್ಟಿದ್ವಲ್ರಿ ಒಲಿ ಮೇಲೆ ಕುದಿಯಾಕ, ಈಗ ಬೆಂದೈತೆ ನೋಡನ್ರಿ. ನೋಡ್ರಿ ಬೆಂದ್ ಬಿಟ್ಟೈತಿ ಕಾಳು, ಈ ತರ ಬೆಂದೈತಿ. ಈಗ ಇದನ್ನ ತೆಗ್ಯನ್ರಿ.
ನಾವು ಈ ಕಾಳ ಸೈಡ್ ಗಿಡನ್ರಿ. ಈಗ ಒಲೆ ಮೇಲೆ ಬಾಣ್ಲಿ ಇಟ್ಕೊಳನ್ರಿ, ಕಾಳಿಗೆ ಒಗ್ಗರಣೆ ಮಾಡೋಣ. ಈಗ ಬಾಣ್ಲಿ ಇಟ್ಟಿವ್ರಿ ಒಲೆ ಮೇಲೆ. ಈಗ ಎಣ್ಣೆ ಹಾಕನ್ರಿ. ನಾನು ಇದ್ರಲ್ಲೇ 1.5 ಚಮಚ ಹಾಕೊಂಡೇನ್ರಿ. ಈಗ ಎಣ್ಣೆ ಬಿಸಿ ಆಗೈತ್ರಿ, ಸಾಸ್ವೆ ಹಾಕೊಳ್ಳೋಣ. ಒಂದು 1/4 ಚಮಚ ಸಾಸ್ವೆ ಹಾಕೊಂಡೇನ್ರಿ. ಮತ್ತ ಸಾಸ್ವೆ ಚಟಪಟ ಅನ್ನಕತೈತ್ರಿ. ಈಗ ಜೀರಿಗೆ ಹಾಕೊಂಡನ್ರಿ. ಒಂದ್ 1/4 ಚಮಚ ಜೀರಿಗೆ ಹಾಕೊಂಡೇನ್ರಿ ನಾನು. ಮತ್ತ ಒಂದ್ ಸ್ವಲ್ಪ ಕರಿಬೇವು ಹಾಕೊಂಡೇನ್ರಿ. ಮತ್ತೆ ಬೆಳ್ಳುಳ್ಳಿ ಹಾಕೊಂಡನ್ರಿ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾಗಿಂದ ಉಳ್ಳಾಗಡ್ಡಿ ಹಾಕೋರಿ. ಮತ್ತ ಹಸಿಮೆಣಸಿನ್ಕಾಯಿನ ಹಾಕೋರಿ. ಮತ್ತೆ ಈಗ ಒಂಚೂರ ಉಪ್ಪು ಹಾಕನ್ರಿ. ನಾವಾಗಲೇ ಕಾಳು ಬೇಸೋ ಹೊತ್ನ್ಯಾಗ ಒಂದ್ ಸ್ವಲ್ಪ ಹಾಕೊಂಡಿವ್ರಿ, ಈಗ ಒಂಚೂರ ಹಾಕೊಂತೀನಿ. ಆಮೇಲೆ ನೀವು ರುಚಿ ನೋಡಿ ಹಾಕೋರಿ, ಯಾಕಂದ್ರ ಕಾಳು ಬೇಸೋ ಹೊತ್ನ್ಯಾಗ ಒಂದ್ ಸ್ವಲ್ಪ ಹಾಕಿರ್ತೀವಿ ನಾವು. ಈಗ ಒಗ್ಗರಣೆಗೆ ಒಂದ್ ಸ್ವಲ್ಪ ಹಾಕೊಂಡಿವಿ. ಮತ್ ಮ್ಯಾಲ್ ಬೇಕಂದ್ರ ಹಾಕೊಡ್ರಿ, ಬ್ಯಾಡ ಅಂದ್ರ ಬ್ಯಾಡ್ರಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಇದು ಕಾಳು ರುಚಿ ಜಾಸ್ತಿ ಬರತ್ರಿ. ಬೆಳ್ಳುಳ್ಳಿ ತಿನ್ಲಾರ್ದಾರ ಹಾಕಕ್ ಹೋಗ್ಬೇಡ್ರಿ, ಹಿಂಗ್ ಹಾಕ್ಯಾಳ್ರಿ. ಹಿಂಗ್ ಹಾಕ್ಯಂಡ್ರ ಘಮ ಘಮ ಅಂತ ಬರತ್ರಿ, ಚಲೋ ಬರುತ್ತ. ಈಗ ಅರ್ಶಿನ ಹಾಕನ್ರಿ. ನಮಗ ಕಲರ್ಗೆ ಎಷ್ಟ್ ಬೇಕ್ ಅಷ್ಟ ಅರ್ಶಿನ ಹಾಕೋಣನ್ರಿ. ಮತ್ತ ಆಮೇಲೆ ಗರಂ ಮಸಾಲ ಹಾಕೋಣನ್ರಿ. ಇದೊಂದು 1/4 ಚಮಚ ಆದ್ರೆ ಸಾಕು, ಜಾಸ್ತಿ ಏನ್ ಬೇಡ. ಮತ್ತೆ ಈಗ ತೆಂಗಿನಕಾಯಿ ತುರಿ ಒಂದ್ ಹಾಕ್ತೇನ್ರಿ ಇದಕ್ಕ. ಒಗ್ಗರಣೆ ಮಾಡಾಗ ಉರಿ ಸಣ್ಣನೇ ಇರ್ಲ್ರಿ. ಈಗ ನಾವು ಹುಣ್ಸೆಹಣ್ಣು ತಗೊಂಡಿದ್ವಲ್ರಿ, ಅದನ್ನ ಹುಣ್ಸೆಹಣ್ಣಿನ ರಸ ಮಾಡಿ ಹಾಕೊಳನ್ರಿ. ಈಗ ಕಾಳು ಬೆಂದಿರೋ ಕಾಳು ಅದಾವಲ್ರಿ, ಈ ಕಾಳ ಇದಕ್ ಹಾಕನ್ರಿ.
ನಾನು ನೀರ್ ಸಮೇತ ಹಾಕಿಲ್ರಿ, ಆ ನೀರ್ ಅಲ್ಲೇ ಬಿಟ್ಟೇನಿ. ಜಾಸ್ತಿ ನೀರಿಲ್ಲ ಅದ್ರಾಗ, ಒಂದ್ ಅರ್ಧ ಕಪ್ನಷ್ಟು ನೀರ್ ಐತಿ, ಅದನ್ನ ಅಲ್ಲೇ ಬಿಟ್ಟಿನಿ, ನಾ ನೀರ್ ಹಾಕೊಂಡಿಲ್ಲ. ಇದು ಚಪಾತಿಗೆ ರೊಟ್ಟಿಗೆ ಉದ್ರುದ್ರಾಗಿದ್ರನು ಚಲೋ ಆಗುತ್ತ, ಹಂಗಾಗಿ ನಾ ಉದ್ರುದ್ರಾಗಿ ಮಾಡ್ಕೊಳಕತ್ತೇನ್ರಿ. ಇಲ್ಲ ನಮ್ಗೆ ಇನ್ನು ಇದೇ ತರ ಮೆತ್ತಗ ಬೇಕು, ನಮ್ಗ ದಾಲ್ ತರ ಆಗ್ಬೇಕಂದ್ರ ನೀವು ಇದನ್ನ ಕಾಳು ಕುಕ್ಕರ್ಗೆ ಹಾಕ್ಕೊಂಬಿಡ್ರಿ. ಸೇಮ್ ಒಗ್ಗರಣೆ ಎಲ್ಲ ಸೇಮ್ ಇರ್ತೈತಿ, ಕಾಳು ಮಾತ್ರ ಕುಕ್ಕರ್ಗೆ ಹಾಕ್ಕೋಬೇಕು ಫುಲ್ ಮೆತ್ತಗ ಬೇಕಂದ್ರ. ಈಗ ಬೆಲ್ಲ ಪುಡಿ ತಗೊಂಡಿದ್ವಲ್ರಿ ನಾವು, ಅದಾಗ ಒಂದ್ ಚಮಚ ಬೆಲ್ಲದ ಪುಡಿ ಹಾಕೊಂತೀನ್ರಿ. ಈಗ ಲಾಸ್ಟ್ ನಾವು ಕರಿಬೇವು ಸೊಪ್ಪು ಹಾಕನ್, ಇದು ಕೊತ್ತಂಬರಿ ಸೊಪ್ಪು ಹಾಕನ್ರಿ. ಕೊತ್ತಂಬರಿ ಹಾಕಿ ಆದ್ಮೇಲೆ ಒಲೆ ಆಫ್ ಮಾಡಿ ಲಾಸ್ಟಿಗೆ ಇದನ್ನ ಹಾಕ್ಬೇಕ್ರಿ. ಇದು ಬಿಸಿ ಇದ್ದಾಗ ಹಾಕಿದ್ರ ಗ್ರೀನ್ ಕಲರ್ ಬರಂಗಿಲ್ಲ, ಎಲ್ಲ ಕಲರ್ ಹೋಗ್ಬಿಡುತ್ತ. ಹಂಗಾಗಿ ಇದು ಬರೀ ಬಿಸಿಗೆ ಕರಗಿ ಹೋಗುತ್ತಾ ನೋಡ್ರಿ ಹೆಂಗ್ ಕರಗೋಗುತ್ತಂತ. ಆ ಪಲ್ಯ ಬಿಸಿ ಇರುತ್ತಲ್ಲ, ಅದರಿಂದನೇ ಇದೆಲ್ಲ ಮೆತ್ತಗಾಗಿ ಹೋಗುತ್ತ ನೋಡ್ರಿ. ನಾ ಹೇಳಿದ್ನಲ್ಲ ಸಬ್ಬಕ್ಕಿ ಸೊಪ್ಪೆಲ್ಲ ಕರಗಿ ಹೋತು. ನಾ ಒಲಿ ಆಫ್ ಮಾಡಿ ಆದ್ಮೇಲೆ ಸಬ್ಬಕ್ಕಿ ಸೊಪ್ಪು ಹಾಕೇನ್ರಿ. ಅಂದ್ರೆ ಇದು ಕರಗಿನೂ ಹೋಗುತ್ತಾ, ಮೆತ್ತಗನಾಗುತ್ತಾ, ಬಿಸಿ ಇರುತ್ತಲ್ಲ, ಮತ್ತೆ ನಮ್ ಕಲರ್ನು ಚಂದ ಕಾಣುತ್ತಾ, ಹಸ್ರ ಹಸ್ರ ಕಲರ್ ನೋಡಕ್ ಪಲ್ಯನು ಬಾಳ್ ಚಂದ ಕಾಣುತ್ತ. ಮತ್ತೆ ತಿನ್ನಕನು ಅದು ಪೂರ್ತಿ ಬೆಂದೋಗುತ್ತಲ್ಲ, ಅಷ್ಟೊಂದ್ ರುಚಿ ಅನ್ಸಂಗಿಲ್ರಿ ಅದ. ಈ ಕಾಳ್ ಪಲ್ಯಕ್ಕೆ ಇದು ಹಿಂಗೆ ಇರ್ಬೇಕು ನೋಡ್ರಿ. ಕಲರ್ ಎಷ್ಟು ಚಂದ ಕಾಣಕುಂತೈತಿ. ಈಗ ನಾನು ಇಲ್ಲಿ ಮಾಡ್ತೀವ್ರಿ ನಾವ್ ಇದನ್ನ ಹೋಟೆಲ್ದಾಗ, ನಾ ಇಷ್ಟು ಉದುರು ಮಾಡಂಗಿಲ್ಲ. ಮತ್ತ ನಮ್ದು ಗ್ರೀನ್ ಕಲರ್ ಕಾಣ್ಸಂಗಿಲ್ಲ, ಯಾಕಂದ್ರ ಪಲ್ಯ ಜಾಸ್ತಿ ಇರುತ್ತಲ್ಲ, ಅದು ಬಿಸಿಗೆ ಎಲ್ಲ ಕಲರ್ ಹೋಗ್ಬಿಟ್ಟಿರುತ್ತ. ನನಗ್ ಗ್ರೀನ್ ಕಲರ್ ಕಂಡ್ರನೆ ಚಂದ, ಅದಕ್ಕ ನಾನ್ ಮ್ಯಾಲೇನ ಹಾಕಿರ್ತೀನಿ ಸಬ್ಬಕ್ಕಿ ಸೊಪ್ಪು. ಆದ್ರ ಪಲ್ಯ ಜಾಸ್ತಿ ಇರುತ್ತಲ್ರಿ, ಆ ಬಿಸಿಗೆಲ್ಲ ಅದು ಕಲರ್ ಹೋಗ್ಬಿಟ್ಟಿರುತ್ತ. ಮತ್ತ ಇಷ್ಟು ಗಟ್ಟಿ ಮಾಡಂಗಿಲ್ಲ ನಾನು, ಉದ್ರುದ್ರಾಗ ಮಾಡಂಗಿಲ್ಲ. ಯಾಕಂದ್ರ ಇಲ್ಲಿ ವಯಸ್ಸಾಗಿರೋರೆಲ್ಲ ಬರ್ತಿರ್ತಾರಲ್ಲ, ಅವ್ರಿಗೆ ಕೆಲವ್ರಿಗೆ ಇದು ಸೆಟ್ ಆಗಂಗಿಲ್ಲ, ಬಾಳ ಪಲ್ಯ ಮೆತ್ತಗಿಲ್ಲ ಅಂತಾರ. ಅದಕ್ಕ ನಾವೇನ್ ಮಾಡ್ತೀವಿ, ಒಂದ್ ವಿಸಿಲ್ ಹೊಡ್ಸ್ಕೊಂತೀವಿ. ಹೆಸ್ರು ಕಾಳು ಜಾಸ್ತಿ ಹಾಕಿರ್ತೀವಲ್ಲ ನಾವು, 3 ಕೆಜಿ 4 ಕೆಜಿ ಹಾಕಿರ್ತೀವಲ್ಲ, ಅದು ಪಾತ್ರೆಯಲ್ಲಿ ಬೇಗ ಬೇಯಂಗಿಲ್ಲ ಅಂತಂದು ನಾನೇನ್ ಮಾಡ್ತೀನಿ, ಅದನ್ನ ಒಂದ್ ವಿಸಿಲ್ ಹೊಡ್ಸ್ಬಿಡ್ತೀವಿ, ಒಂದೇ ಒಂದ್ ವಿಸಿಲ್ ಹೊಡಸ್ತೀವಿ. ಆಗ ಹಿಂದನೇ ಅದನ್ನೆಲ್ಲ ತೆಗೆದ್ ಬಿಡ್ತೀವ್ರಿ, ಅದು ವಿಸಿಲ್ ತೆಗೆದ್ ಬಿಡ್ತೀವಿ. ಒಂದ್ ವಿಸಿಲ್ ಹೊಡೆದ ತಕ್ಷಣನೇ ತೆಗೆದ್ ಬಿಡ್ತೀವಿ, ಆದ್ರೂ ಮೆತ್ತಗಾಗಿರ್ತದ. ಹಂಗ ಮೆತ್ತಗ್ ಮಾಡ್ತೀವಿ ನಾವು, ಅದು ರುಚಿ ಇರ್ತೈತಿ. ಏನಂದ್ರ ಇಲ್ಲಿ ವಯಸ್ಸಾಗಿರೋರು ಅವ್ರು ಇವ್ರು ಬರ್ತಿರ್ತಾರ ಮಕ್ಳೆಲ್ಲ, ಈ ತರ ತಿನ್ನಕ್ ಆಗಂಗಿಲ್ಲ. ಇದು ಈ ತರ ಉದುರ್ ಉದ್ರಾಗ್ ಬೇಕಂದ್ರ ಹಿಂಗ್ ಮಾಡ್ಕೊಳ್ರಿ. ಇಲ್ಲ ಲಲಿತಮ್ಮ ನಮ್ಗೆ ಈ ತರ ಬ್ಯಾಡ ಅಂದ್ರ ಒಂದ್ ವಿಸಿಲ್ ಕುಕ್ಕರ್ಗೆ ಹಾಕಿ ಒಂದ್ ವಿಸಿಲ್ ಹೊಡ್ಸ್ಕೊಂಡು ಸೇಮ್ ಒಗ್ಗರಣೆ, ಈಗೇನ್ ನಾ ಮಾಡೀನಲ್ರಿ ಇದ ಸೇಮ್ ಒಗ್ಗರಣೆ ಮಾಡ್ಕೊಳ್ರಿ. ಒಂದ್ ವಿಸಿಲ್ ಹೊಡ್ಸ್ಕೊಂಡ್ಬಿಡ್ರಿ, ಹೊಡ್ಸ್ಕೊಂಡ್ ಮಾಡ್ಕೊಳ್ರಿ, ಚೆನ್ನಾಗಿರುತ್ತ. ಇದು ತಿನ್ನಕನು ಬಾಳ್ ರುಚಿ ಇರುತ್ತ. ಸಬ್ಬಸಿಗೆ ಸೊಪ್ಪು ಮೈಗಿನ ತಂಪಿದು, ಇದು ಒಳ್ಳೇದು. ಈ ತರ ಮಾಡ್ಕೊಳ್ರಿ. ಇನ್ನ ಜಾಸ್ತಿ ಸೊಪ್ಪು ಬೇಕಂದ್ರೆ ಇನ್ನು ಜಾಸ್ತಿ ಹಾಕೊಳ್ರಿ ನೀವು. ನಾನು ಇದು ಹೆಸರು ಕಾಳಿಗೆ ಎಷ್ಟ್ ಬೇಕು ಅಷ್ಟ್ ಹಾಕೊಂಡಿನಿ, ಇದಕ್ಕೂ ಇನ್ನೂ ಜಾಸ್ತಿನ ಹಾಕ್ಯಬಹುದು. ನಾನು ಇಷ್ಟ ಕ್ಲೀನ್ ಮಾಡಿ ಇಟ್ಕೊಂಡಿದ್ನೆ, ಇಷ್ಟ ಹಾಕೊಂಡೇನ್ರಿ. ಈಗ ಸಬ್ಬಸಿಗೆ ಪಲ್ಯ ರೆಡಿ ಆಗೈತ್ರಿ. ಖಡಕ್ ರೊಟ್ಟಿ ಜೊತೆಗೆ ತಿನ್ನನ್ರಿ. ಈಗ ಒಂದು ಬಟ್ಲಕ್ ಹಾಕ್ಯನನ್ರಿ ಇದನ್ನ.
ನೋಡ್ರಿ, ನೋಡಕ್ ಎಷ್ಟು ಚಂದ ಕಾಣುತ್ತ ಹಚ್ಚಗ. ಈಗ ಇದನ್ನ ಖಡಕ್ ರೊಟ್ಟಿ ಜೊತೆಗೆ ತಿನ್ನನ್ರಿ. ಸಬ್ಬಸ್ಗಿ ಪಲ್ಯ ಮತ್ತ ಖಡಕ್ ರೊಟ್ಟಿ ತಗೊಂಡೇನ್ರಿ ನಾನು. ಖಡಕ್ ರೊಟ್ಟಿ ಜೊತೆ ತಿಂತೀನಿ. ಇದು ಖಡಕ್ ರೊಟ್ಟಿ ಬಾಳ ಏಳ್ ಮಾಡಿಸ್ದಂಗ ಇರ್ತೈತಿ, ಬಾಳ ಚಲೋ ಇರ್ತೈತಿ. ಅದ್ರ ಜೊತೆಗೆ ಒಂದ್ ಸೌತೆಕಾಯಿ ಮತ್ತು ಕ್ಯಾರೆಟು, ಉಳ್ಳಾಗಡ್ಡಿ ಪಲ್ಯ ಅಂತ ರೆಡಿ ಆತ್ರಿ. ನಾವು ಟೇಸ್ಟ್ ಮಾಡಿದ್ವಿ, ಬಾಳ ಚಲೋ ಐತೆ. ಮತ್ತ ನೀವು ಮನ್ಯಾಗ ಮಾಡ್ಕೊಳ್ರಿ, ಊಟ ಮಾಡ್ರಿ. ಮತ್ತ ಕಮೆಂಟ್ನಾಗ ತಿಳಿಸ್ರಿ ಹೆಂಗಿತ್ತಂತಂದು. ರುಚಿ ಆದ್ರೆ ತಿಳಿಸ್ರಿ, ರುಚಿ ಆಗಿಲ್ಲ ಅಂದ್ರೆ ತಿಳಿಸ್ರಿ. ಮತ್ತ ಮುಂದಿನ ವಿಡಿಯೋದಾಗ ಸಿಗನ್ರಿ. ಎಲ್ಲಾ ನನ್ ದೇವ್ರುಗಳಿಗೆ ಶರಣ ಶರಣಾರ್ಥಿ.